ರಾಜ್ಯದಲ್ಲಿ ಗಂಡು ಮಕ್ಕಳಿಗೂ ಶಕ್ತಿ ಯೋಜನೆಯ ವಿಚಾರ ಮಗು ಕೇಳಿದ್ದಕ್ಕೆ ಚರ್ಚೆ ಮಾಡ್ತೀನಿ ಎಂದಿದ್ದೇನೆ. ಸದ್ಯಕ್ಕೆ ಯಾವುದೇ ಅವಸರ ಇಲ್ಲ ಅಂತ DCM DKಶಿ ಹೇಳಿದ್ದಾರೆ. ಮೊದಲು ಪರಿಶೀಲನೆ ಮಾಡೋಕೆ ಕೊಡಿ, ನೀವು ಏನೇನೋ ಕೇಳ್ತೀರಲ್ವಾ, ಅದೇ ರೀತಿ ಮಗು ಕೂಡ ಕೇಳಿದೆ, ಎಲ್ಲವನ್ನು ಪರಿಶೀಲನೆ ಮಾಡ್ತೀವಿ ಅಂತ DCM DKಶಿ ಹೇಳಿದ್ದಾರೆ. ಆಲ್ರೆಡಿ ಈ ಯೋಜನೆಗಳಿಗೆ ಸಂಬಂಧಪಟ್ಟಂತೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಂತ DK Shivakumar ಅವರು ಪೀಕಲಾಟಕ್ಕೆ ಸಿಲುಕೋಗ್ಬಿಟ್ಟಿದ್ರು. ಸೊ ಇದೀಗ ಬಹಳ ಎಚ್ಚರಿಕೆಯಿಂದ ಉತ್ತರ ಕೊಡ್ತಾ ಇದ್ದಾರೆ. ಮೊದಲು ಪರಿಶೀಲನೆ ಮಾಡಬೇಕು, ಮಗು ಕೇಳ್ತಲ್ಲ ಅದಕ್ಕೆ ಆ ಥರ ಹೇಳಿದ್ದೀನಿ ಅಂತ ಹೇಳಿದ್ದಾರೆ. ಕಳೆದ ಬಾರಿ ಕೊಟ್ಟಂತ ಒಂದು ಸ್ಟೇಟ್ಮೆಂಟು ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ಪ್ರಶ್ನೆ ಮಾಡುವಂತ ಆಗ್ಬಿಟ್ಟಿತ್ತು. ಸೊ ಆಗ ಸಿಡಿಮಿಡಿಗೊಂಡಿದ್ರು DCM, ನಾನು ಹಾಗೆಲ್ಲ ಹೇಳಿಲ್ಲ, ತಿರುಚಿದ್ದಾರೆ ಅಂತ. ಈಗ ಬಹಳ ನಾಜೂಕಾಗಿ ಉತ್ತರವನ್ನ ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಗಂಡು ಮಕ್ಕಳಿಗೂ ಶಕ್ತಿ ಯೋಜನೆಯ ವಿಚಾರ ಮಗು ಕೇಳಿದಕ್ಕೆ ಚರ್ಚೆ ಮಾಡ್ತೀನಿ ಅಂತ ಹೇಳಿದ್ದೀನಿ ಅಷ್ಟೇ, ಸದ್ಯಕ್ಕೆ ಯಾವುದೇ ಅವಸರ ಇಲ್ಲ ಅಂತ DCM DKಶಿ ಹೇಳಿದ್ದಾರೆ. ಮೊದಲು ಪರಿಶೀಲನೆ ಮಾಡಬೇಕು, ಆಮೇಲೆ ನೋಡೋಣ ಅಂತ ಹೇಳಿದ್ದಾರೆ.
ಪಾಪ ನೋಡಿ, ಒಂದು ತಂದೆ, ನಾನು ಚಿಲ್ಡ್ರನ್ಸ್ ಡೇ ಒಬ್ಬ ಮುಖ್ಯಮಂತ್ರಿಗಳು ತಯಾರು ಮಾಡೋಂಥ ಜಾಗದಲ್ಲಿ, ಆಯ್ಕೆ ಮಾಡೋಂಥ ಜಾಗದಲ್ಲಿ ಅವನ್ನೆಲ್ಲ ಕರೆಸಿ, ಅವ್ರಿಗೂ ವಿಧಾನಸೌಧ ಗೊತ್ತಾಗಬೇಕು ಅಂತೇಳಿ ಅವ್ರನ್ನ ಕಾರ್ಪೊರೇಷನ್ ಮಕ್ಕಳನ್ನ ಕರೆಸಿ ಮಾತಾಡಿ. ಮಗು ಕೇಳ್ತು, ನನ್ನ ತಾಯಿ ನನ್ನ ಬಿಟ್ಬಿಟ್ಟು ಹೋಗ್ತಾ ಇದೆ, ಬಸ್ ಚಾರ್ಜ್ ಕೊಡಬೇಕು ಅಂತ. ಈಗ ಸಪೋಸ್ ಇಲ್ಲಿಂದ ಎಲ್ಲೋ ಒಂದ್ ಕಡೆ ಹೋಗ್ಬೇಕು, 5 ವರ್ಷ, 7 ವರ್ಷ, 8 ವರ್ಷದ ಮಗು. ಆಯ್ತು, ಮಾತಾಡೋಣ, ಚರ್ಚೆ ಮಾಡ್ತೀನಿ ಅಂತ ಹೇಳಿದ್ದೀನಿ.
ಇಂತಿಷ್ಟು ಏಜ್ ಅಲ್ಲಿ ಏನು ಲಿಮಿಟೇಷನ್ ಇದೆಯಾ?
ಈಗ ಬೇಡ, ಈಗ ಇನ್ನ ಸದ್ಯಕ್ಕೆ I am not in urgent ಅಂತ. ಫಸ್ಟ್
ಅಲ್ಲ, ಮಾಡೋ ಇದಿದೆಯಾ ಸರ್ ಅಂತ.
ಈಗ ಯಾವ ವಿಚಾರ, ಫಸ್ಟ್ let me examine. ಪಾಪ ಮಗು ಕೇಳ್ಕೊಂಡಿದ್ದೆ, ಮಗು ಕೇಳ್ಕೊಂಡಿದ್ನ ನಾವು ಆಲೋಚನೆನೂ ಮಾಡೋಕ್ಕಾಗ್ಲಿಲ್ಲ ಅಂತ ನಂಗೆ. ಈಗ ನೀವೇನೋ ಕೇಳ್ತಾ ಇದ್ದೀರಿ, ಇದ್ದಕ್ಕಿದ್ದಾಗೆ ಬಂದು ಕೇಳ್ತಾ ಇದ್ದೀರಿ. At least I should give be. ಪ್ರತಿಯೊಬ್ಬರು ಬದುಕೋದು ಹೋಪ್ಸ್ನಲ್ಲಿ. ಅವರು ಪಾಪ ನೋಡಿ, ಒಂದು ತಂದೆ, ನಾನು ಚಿಲ್ಡ್ರನ್ಸ್ ಡೇ.